ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾನಿವತ್ತು ನಿಮಗೆಲ್ಲ ಕುಂಭರಾಶಿಯ ಭವಿಷ್ಯವಾಣಿ ಗುರು ಸಂಚಾರದ ಆಧಾರದ ಮೇಲೆ ತಿಳಿಸ್ಕೊಡ್ತಾ ಇದ್ದೀನಿ. ನಾಲ್ಕು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಂದು ಗುರುಗ್ರಹ ವೃಶ್ಚಿಕ ರಾಶಿಯಿಂದ ಧನುಸ್ಸು ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇದೆ. ಗುರುಗ್ರಹ ಎಲ್ಲ ಗ್ರಹಗಳಿಗಿಂತ ಅತ್ಯಂತ ಶುಭ ಗ್ರಹ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಗುರುಗ್ರಹ ಅನ್ನೋದು ಸಂಚಾರ ಆಗುವಂಥದ್ದು ಒಂದು ವರ್ಷ ನಾಲ್ಕು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತವರೆಗೂ ಗುರುಗ್ರಹ ಧನುಸ್ಸು ರಾಶಿಯಲ್ಲಿ ಸ್ಥಿತನಾಗಿರ್ತಾರೆ. ಈ ಗುರುಗ್ರಹ ಗುರುದೇವರು, ಇದನ್ನು ಬೃಹಸ್ಪತಿ ಅಂತಲೂ ಕರೆಯಲಾಗುತ್ತೆ. ಈ ಬೃಹಸ್ಪತಿ ದೇವರು ಒಂದು ವರ್ಷ ಧನುಸ್ಸು ರಾಶಿಯಲ್ಲಿ ಸ್ಥಿತನಾಗುವುದರಿಂದ ಕುಂಭ ರಾಶಿಯಲ್ಲಿ ಯಾರ್ಯಾರು ಜನಿಸಿದಿರಿ ಅವರಿಗೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ನಾನಿವತ್ತು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಗುರು ಅಂದರೆ ಕತ್ತಲಿನಿಂದ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗುವಂತಹ ಗ್ರಹ. ಗುರು ಅಂದ್ರೇನು? ಗುರು ಗೌರವಂ ಪುತ್ರಂ ಧನಂ. ನೋಡಿ, ಹೀಗೆ ನಿಮಗೆ ಕುಂಭ ರಾಶಿಯ ಜಾತಕರಿಗೆ ಗುರು ಏಕಾದಶ ಸ್ಥಾನದಲ್ಲಿ, ಅಂದರೆ ದಶಮ ಸ್ಥಾನದಿಂದ ಏಕಾದಶ ಸ್ಥಾನದಲ್ಲಿ ಸ್ಥಾನ ಪರಿವರ್ತನೆ ಆಗ್ತಾ ಇರೋದ್ರಿಂದ ಕುಂಭ ರಾಶಿಯ ಜಾತಕರಿಗೆ ಗುರುಬಲ. ಗುರುಬಲ ಯಾರ ಜಾತಕಕ್ಕೆ ಬರುತ್ತೆ ಅವರಿಗೆ ಅವಿವಾಹಿತರಿಗೆ ವಿವಾಹ ಆಗುವಂತಹ ಯೋಗ. ಯಾಕೆಂದರೆ ಭಾರತ ದೇಶದಲ್ಲಿ ಮದುವೆ ಆಗೋದೇ ಒಂದು ಸಲ ಅಲ್ವಾ, ಯಾರೋ ಕೆಲವರಿಗೆ ಎರಡು ಸಲ ಆಗ್ಬೋದು. ಹೀಗೆ ವಿವಾಹ ಆಗುವಂತಹ ಯೋಗಗಳು ಪ್ರಾಪ್ತಿಯಾಗುವಂಥದ್ದು, ಮನೆ ಕಟ್ಟಕ್ಕೆ ಆಗದೆ ಇರುವಂಥವ್ರಿಗೆ ಮನೆ ಕಟ್ಟುವಂತಹ ಯೋಗ ಪ್ರಾಪ್ತಿಯಾಗುವಂಥದ್ದು, ಇದೆಲ್ಲ ಧನ ಗೌರವ ಎಲ್ಲವನ್ನ ಕೊಡುವಂತಹ ಗ್ರಹ ನಿಮಗೆ ಗುರುಬಲ ಅನ್ನುವಂಥದ್ದು. ನಾಲ್ಕು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಒಂದು ವರ್ಷ ಕಾಲ ನಿಮಗೆ ಗುರುಬಲ ಇದೆ. ನಿಮಗೆ ಈ ಗುರುಗ್ರಹದ ಸಂಚಾರದಿಂದ ಏನೇನು ಶುಭ ಮತ್ತು ಫಲಗಳು ಏನೇನು ಸಿಗುತ್ತೆ ಅನ್ನೋದನ್ನ ನಾನಿವತ್ತು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ. ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಇದೆ ಅದನ್ನು ಒತ್ತಿ. ಕೆಲವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಆ ಗಂಟೆ ಥರ ನೋಟಿಫಿಕೇಶನ್ ಬೆಲ್ ನೀವೇನ ಒತ್ತಿಲ್ಲ ಅಂದರೆ ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ಅತ್ಯಂತ ಬೇಗ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋಗಳು ಬಂದು ತಲುಪಕ್ಕೆ ಕಷ್ಟ ಆಗುತ್ತೆ. ನೀವೆಲ್ಲ ಉಪಕಾರ, ಭಾರತ ದೇಶ ಅಂದರೆ ಏನು, ಪರೋಪಕಾರ ಗುಣ ಇರುವಂತಹ ನಾವೆಲ್ಲ ರಕ್ತದಲ್ಲೇ ಪರೋಪಕಾರ ಗುಣ ಇದೆ. ನಿಮ್ಮ ಸ್ನೇಹಿತರಿಗೂ ಜ್ಯೋತಿಷ್ಯ ಕಾರ್ಯಕ್ರಮದ ವಿಚಾರ ತಿಳಿಬೇಕು ಅಂದರೆ ಕೆಳಗಡೆ ಶೇರ್ ಬಟನ್ ಇದೆ, ಅಲ್ಲಿ ನೀವು ಶೇರ್ ಮಾಡಿ. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿ ನೀವು ಇರ್ತೀರಿ ಅಲ್ಲೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ. ಈಗ ಗುರು ಸಂಚಾರದಿಂದ ನಿಮ್ಮ ಮೇಲೆ ಏನೇನು ಪ್ರಭಾವ ಬೀಳುತ್ತೆ, ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ಸಹೋದರರಿಂದ ಆದಾಯ ಗಳಿಸುತ್ತೀರಿ. ಯಾಕೆಂದರೆ ಗುರು ಹನ್ನೊಂದನೇ ಮನೆಯಿಂದ ನಿಮ್ಮ ಜಾತಕ ಅಂದರೆ ನಿಮ್ಮ ರಾಶಿಯಿಂದ ತೃತೀಯ ಸ್ಥಾನ, ಪಂಚಮ ಸ್ಥಾನ, ಸಪ್ತಮ ಸ್ಥಾನವನ್ನು ಗುರು ನೋಡ್ತಾ ಇರೋದ್ರಿಂದ ನಿಮ್ಮ ಸಹೋದರ ಸಹೋದರಿಯರಿಂದ ನಿಮಗೆ ಧನಲಾಭ ಆಗುತ್ತದೆ. ಅಥವಾ ನಿಮ್ಮ ಸಹೋದರ, ಚಿಕ್ಕ ಸಹೋದರ ಅಥವಾ ದೊಡ್ಡ ಅಣ್ಣ ಅಥವಾ ದೊಡ್ಡ ಅಕ್ಕ, ಇವರೆಲ್ಲರಿಗೂ ಸಹ ಅನುಕೂಲ ಆಗುತ್ತೆ. ಅವರ ಪ್ರಗತಿಯಲ್ಲಿ ಬರ್ತಾರೆ. ಅವರಿಂದನೂ ಸಹ ನಿಮಗೆ ಅನುಕೂಲಗಳಾಗುವಂತಹ ಲಕ್ಷಣಗಳಿದೆ. ಸ್ವಯಾರ್ಜಿತದಿಂದ ಧನ ಲಾಭ ಮಾಡಿಕೊಳ್ಳುವಂಥದ್ದು, ನೀವೇ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿಕೊಳ್ಳುವಂಥದ್ದು, ಮಕ್ಕಳಿಗೆ ಉತ್ತಮವಾದಂತಹ ಅಭಿವೃದ್ಧಿ ಪಡಿತೀರಿ, ವಿದ್ಯಾವಂತರಾಗ್ತಾರೆ. ಮಕ್ಕಳಿಂದ ನಿಮಗೆ ಬಹುಲಾಭ ಆಗುವಂಥದ್ದು, ಬ ಎಲ್ಲ ಕಡೆಯಿಂದ ಲಾಭ ಅನ್ನುವಂಥದ್ದು ಕುಂಭರಾಶಿಯ ಜಾತಕರಿಗೆ ಸಿಗುವಂತಹ ಚಾನ್ಸಸ್ ಇದೆ. ಪತಿ ಅಥವಾ ಪತ್ನಿಯ ಕಡೆಯಿಂದ ಲಾಭ. ಯಾಕೆಂದರೆ ಗುರುಗ್ರಹ ಈಗ ನಿಮ್ಮ ಸಪ್ತಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ನಿಮಗೆ, ನೀವು ಸ್ತ್ರೀಯಾಗಿದ್ದರೆ ನಿಮ್ಮ ಪತಿಯ ಕಡೆಯಿಂದ ಅಥವಾ ಪತಿಯ ಕುಟುಂಬದ ಕಡೆಯಿಂದ ನಿಮಗೆ ಧನ ಲಾಭ ಆಗುವಂಥದ್ದು. ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯಿಂದ ನಿಮಗೆ ಅನೇಕ ಅನುಕೂಲಗಳಾಗುವಂತಹ ಲಕ್ಷಣಗಳು. ಪತಿ ಪತ್ನಿಯಲ್ಲಿ ವಿರಸಗಳಿದ್ದರೆ ಅಥವಾ ಜಗಳಗಳಿದ್ದರೆ ಅದೆಲ್ಲ ಕಡಿಮೆ ಆಗುತ್ತೆ. ಯಾರ್ಯಾರಿಗೆ ಇವಾಗ ಇವತ್ತುವರೆಗೂ ಕೋರ್ಟ್ ಕೇಸ್ಗಳಲ್ಲಿ ಒದ್ದಾಡ್ತಾ ಇದ್ದೀರಾ ಅಥವಾ ವೈವಾಹಿಕ ಜೀವನದಲ್ಲಿ ತುಂಬ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀರಾ, ಅವರಿಗೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗ್ತಾ ಬರುತ್ತೆ. ಯಾಕೆಂದರೆ ಈ ಗುರುಗ್ರಹ ಅನ್ನುವಂಥದ್ದು ಅಷ್ಟೊಂದು ಶುಭ ಫಲಗಳನ್ನು ನಿಮಗೆ ಕುಂಭ ರಾಶಿಯ ಜಾತಕರಿಗೆ ಕೊಡುವಂಥ ಲಕ್ಷಣಗಳಿದೆ. ರಾಜಕೀಯ ವ್ಯಕ್ತಿಗಳಿಗೆ ಉನ್ನತವಾದ ಸ್ಥಾನ, ವ್ಯಾಪಾರ ವ್ಯವಹಾರದಲ್ಲಿ ಲಾಭ. ಯಾರ್ಯಾರು ಸರ್ಕಾರಿ ಎಂಪ್ಲಾಯೀಸ್ ಇದ್ದೀರಿ, ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ದೀರಿ, ಅವರಿಗೆ ನೀವು ಪ್ರಮೋಷನ್ ಸಿಗುವಂಥದ್ದು ನಿಮಗೆ, ಅಥವಾ ಉನ್ನತಾಧಿಕಾರಿಯಿಂದ ನಿಮಗೆ ಪ್ರಶಂಸೆ ಆಗುವಂಥದ್ದು, ಸರ್ಕಾರದಿಂದ ಏನಾದರೂ ಬಹುಮಾನಗಳು, ಪ್ರಶಸ್ತಿಗಳು. ಯಾಕೆಂದರೆ ಪ್ರಶಸ್ತಿ ಸರ್ಕಾರಿ ಎಂಪ್ಲಾಯೀಸ್ಗೆ ಅಂದರೆ ಏನು ಕೊಡ್ತಾರೆ, ಏನಾದ್ರು ಮೆಡಲ್ಸ್, ಪೊಲೀಸ್ ಡಿಪಾರ್ಟ್ಮೆಂಟ್ಲಿದ್ದರೆ ನಿಮ್ಗೆ ಏನಾದರೂ ಮೆಡಲ್ ಸಿಗುವಂಥದ್ದು, ಈಗ ಮಿಲಿಟ್ರಿನಲ್ಲಿದ್ದರೆ ಮೆಡಲ್ ಸಿಗುವಂಥದ್ದು, ಸ್ಟಾರ್ಸ್ ಸಿಗುವಂಥದ್ದು, ಇದೆಲ್ಲ ಸರ್ಕಾರದಿಂದ ನಿಮಗೆ ಅನುಕೂಲಗಳಾಗುವಂಥದ್ದು. ಜಾತಕರು ಎಲ್ಲ ರೀತಿಯ ಹೆಸರು ಖ್ಯಾತಿಯನ್ನು ಗಳಿಸ್ತೀರಿ. ನಿಮ್ಮ ಶಕ್ತಿ ಮತ್ತು ತೇಜಸ್ಸು ಹೆಚ್ಚಾಗುತ್ತೆ, ಚೇತನ ಚೆನ್ನಾಗಾಗುತ್ತೆ, ಆರೋಗ್ಯ ಚೆನ್ನಾಗಾಗುವಂಥದ್ದು, ಐಶ್ವರ್ಯಗಳು ಪ್ರಾಪ್ತಿಯಾಗುವಂಥದ್ದು, ಗೌರವಗಳು ನಿಮಗೆ ವೃದ್ಧಿಯಾಗುವಂಥದ್ದು. ನೀವು ಈ ಸಮಯದಲ್ಲಿ ಶತ್ರುಗಳನ್ನು ನಿರ್ಮೂಲನ ಮಾಡುವಂಥ ಶಕ್ತಿ ನಿಮಗೆ ಬರುತ್ತೆ. ವಿವಾಹ ಕಾರ್ಯಗಳು ನಿಂತೋಗಿದ್ರೆ ಅವೆಲ್ಲ ವಿವಾಹ ಕಾರ್ಯಗಳು ಚೆನ್ನಾಗಿ ನಡೆಯುತ್ತೆ. ಈ ವಿವಾಹ ಕಾರ್ಯ ಮತ್ತು ಶುಭ ಕಾರ್ಯಕ್ರಮಗಳಿಂದ ನೀವು ನಿಮ್ಮ ಮನಸ್ಸಿನಲ್ಲಿ ಸಂತೋಷ ಪಡುತ್ತೀರಿ. ಯಾಕಂದರೆ ಏನಾದರೂ ಶುಭ ಕಾರ್ಯಗಳು ಮಾಡಿದಾಗ ಕೆಲವು ಸಲ ನಮಗೆ ಬೇಜಾರಾಗ್ತಾ ಇರುತ್ತೆ. ಆದರೆ ಈಗ ಈ ವರ್ಷ ಅಂದರೆ ನಾಲ್ಕು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತವರೆಗೂ ಗುರುಗ್ರಹದ ಸಂಚಾರ, ನಾನು ಒಂದೇ ಗ್ರಹದಿಂದ ನಿಮಗೆ ಈ ಫಲವನ್ನು ಹೇಳ್ತಾ ಇದ್ದೀನಿ. ನೀವು ಯಾವಾಗಲೂ ಮಾಸ ಭವಿಷ್ಯವನ್ನು ತಿಳ್ಕೊತಾ ಇರಬೇಕು. ಯಾಕೆಂದರೆ ಬೇರೆ ಗ್ರಹಗಳ ಸಂಚಾರದಿಂದ ಕೆಲವೊಂದು ಸಲ ನಿಮಗೆ ಶುಭ ಫಲಗಳು ಅಡೆತಡೆಗಳಾಗ್ಬೋದು, ಇಲ್ಲ ಪೂರ್ತಿ ನಿಮಗೆ ಶುಭ ಫಲಗಳು ಸಿಗ್ಬೋದು. ಅದಕ್ಕೆ ನೀವು ಮಾಸ ಭವಿಷ್ಯವನ್ನು ತಿಳ್ಕೊತಾ ಇರ್ರಿ. ನಾನೀಗ ಒಂದೇ ಗುರುಗ್ರಹ, ಗುರು ಅನ್ನಂದ್ರೆ ಗುರು ಗೌರವಂ ಧನಂ ಪುತ್ರಂ. ಅದಕ್ಕೆ ಗುರು ಅಂದಾಗ ನಿಮಗೆ ಗೌರವ, ಧನ ಪ್ರಾಪ್ತಿಯಾಗಿ ಒಂದು ವರ್ಷ ಇವೆಲ್ಲ ಪ್ರಾಪ್ತಿಗಳಾಗುತ್ತೆ. ವೃತ್ತಿಯಲ್ಲಿ ಬಡ್ತಿ ಅಂದರೆ ನಿಮಗೆ ಏನು ಜಾಬಲ್ಲಿ ಮಾಡ್ತಾ ಇದ್ದೀರೋ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ಯಾರೇ ಇರ್ಬೋದು, ನಿಮ್ಗೆ ಏನಾಗಿರುತ್ತೆ, ಕಾಂಪಿಟೇಷನ್ ಇರುತ್ತೆ. ಈ ಕಾಂಪಿಟೇಷನ್ ನೀವೇನು ಮಾಡ್ತೀರಿ, ನಿಮಗೆ ಪ್ರಮೋಷನ್ ಸಿಗುವಂತಹ ಚಾನ್ಸಸ್ ಇರುತ್ತೆ. ಯಾರ್ಯಾರು ಅಂತಾರಾಷ್ಟ್ರೀಯ ಬಿಸ್ನೆಸ್ ಮಾಡ್ತಾ ಇದ್ದೀರಿ, ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಾ ಇದ್ದೀರಿ, ಅವರಿಗೆ ಅನೇಕ ಧನ ಲಾಭಗಳಾಗುವಂಥದ್ದು, ಲೈಂಗಿಕ ಸಂತೃಪ್ತಿ, ವ್ಯಾಪಾರದಲ್ಲಿ ಹೆಚ್ಚಾಗಿ ನೀವು ವೃದ್ಧಿಯನ್ನು ಪಡಿತೀರಿ. ಇಷ್ಟು ದಿವಸ ಏನೋ ನಮ್ಮ ವ್ಯಾಪಾರನೇ ಸರಿಯಾಗಿ ನಡೀತಾ ಇಲ್ಲ, ನಾನು ತುಂಬ ಮೇಲೆ ಏಳಕ್ಕೆ ಬರ್ತಾ ಏರ ಏರ್ತಾನೇ ಇಲ್ಲ, ನಾನು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ತಾ ಇಲ್ಲ ಅಂತ ಯಾರ್ಯಾರಿಗಿರುತ್ತೋ ಅವರೆಲ್ಲರಿಗೂ ಸಹ ನೀವೆಲ್ಲ ಸಕ್ಸಸ್ಫುಲ್. ಬರೀ ಲಾಭ ಮಾಡ್ಕೊಳ್ಳೋದೇ ಬೇರೆ, ಸಕ್ಸಸ್ಫುಲ್ ಪರ್ಸನ್ ಆಗುವಂಥದ್ದೇ ಬೇರೆ. ಈಗ ಹೇಗೆ ಇನ್ಫೋಸಿಸ್ ಫೌಂಡರ್ ನಾರಾಯಣ ಮೂರ್ತಿಯವರು ಹೇಗೆ ಸಕ್ಸಸ್ಫುಲ್ ಆದರೋ ಹಾಗೆ ನೀವು ಸಹ ಯಾವುದೇ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಗಳಿಸುವುದರ ಜೊತೆಗೆ ಬಿಸ್ನೆಸ್ಸಲ್ಲಿ ಸಕ್ಸಸ್ಫುಲ್ ಆಗ್ತೀರಿ, ಅಂದರೆ ವ್ಯಾಪಾರದಲ್ಲಿ ಹೆಚ್ಚಾಗಿ ವೃದ್ಧಿಯಾಗುತ್ತೀರಿ. ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಿ, ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದೀರಿ, ಯಾ ಡಿಗ್ರಿ, ಪೋಸ್ಟ್ ಗ್ರ್ಯಾಜುಯೇಷನ್, ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೋಸ್ಕರ ಅಮೇರಿಕಾಗೆ ಹೋಗಿರ್ಬೋದು, ನೀವು ಆಸ್ಟ್ರೇಲಿಯಾದಲ್ಲಿ ಆಸ್ಟ್ರೇಲಿಯಾದಲ್ಲಿ ಓದ್ತಾ ಇರ್ಬೋದು. ಹೀಗೆ ವಿದೇಶದಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಜ್ಞಾನ ಅಭಿವೃದ್ಧಿಯಾಗುವಂಥದ್ದು, ನಿಮಗೆ ಅನೇಕ ವಾಹನಗಳಿದ್ರೆ ವಾಹನಗಳಿಂದ ಲಾಭ ಸಿಗುವಂಥದ್ದು, ಗೌರವಯುತವಾದ ಅಧಿಕಾರ ಪ್ರಾಪ್ತಿಯಾಗುವಂಥದ್ದು, ಐಶ್ವರ್ಯ ಅಂತಸ್ತನ್ನು ಗಳಿಸ್ತೀರಿ. ಯಾರ್ಯಾರಿಗೆ ಈ ಸಮಯದಲ್ಲಿ ಮಗು ಆಗುತ್ತೆ, ಮಗು ಯಾವುದಾಗುತ್ತೆ, ಪುತ್ರ ಸಂತಾನ ಆಗುವಂತಹ ಯೋಗ. ಈ ಪುತ್ರ ಸಂತಾನ ಏನಾದರೂ ಆದರೆ ಆ ಮಗುವಿಂದ ನಿಮಗೆ ಲಾಭ ಆಗುತ್ತೆ. ಯಾರ ಜಾತಕರಿಗೆ ಈಗೇನಾದರೂ ನವೆಂಬರ್ ನಂತರ ನಾಲ್ಕು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರ ನಂತರ ನಿಮಗೇನಾದರೂ ಮಗು ಜನನವಾದರೆ ಆ ಮಗುವಿಂದ ನೀವು ತುಂಬ ಅಭಿವೃದ್ಧಿಯನ್ನು ಪಡಿತೀರಿ. ನಿಮಗೆ ಪುತ್ರ ಸಂತಾನ ಆಗುವಂತಹ ಯೋಗಗಳಿದೆ. ಅದಕ್ಕೆ ಇದು ಬಹಳ ಇಂಪಾರ್ಟೆಂಟು. ನೀವೆಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ನ ಒತ್ತಿ. ಆವಾಗ ನಾನು ಹಾಕುವಂತಹ ಜ್ಯೋತಿಷ್ಯ ಕಾರ್ಯಕ್ರಮ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೆಲ್ಲ ಶೇರ್ ಮಾಡಿ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ನೀವು ಈ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋವನ್ನು ಶೇರ್ ಮಾಡಿ. ನೀವೇನಾದ್ರು ನನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ವಿಡಿಯೋದ ಕೆಳಗಡೆ ನಮ್ಮ ಪ್ರತಿನಿಧಿಗಳು ಅಂದರೆ ನಮ್ಮ ಆಫೀಸ್ನವರು ನಂಬರ್ ಹಾಕಿರ್ತಾರೆ. ನೀವು ನನ್ನ ಕಾಂಟ್ಯಾಕ್ಟ್ ಕೂಡ ಪರ್ಸ್ನಲ್ ಆಗಿ ನಮ್ಮ ಆಫೀಸಿಗೆ ಬಂದು ನೀವು ಕಾಂಟ್ಯಾಕ್ಟ್ ಕೂಡ ನನ್ನ ಮಾಡ್ಬೋದು.
ಧನ್ಯವಾದಗಳು. ಸಮಸ್ತ ಲೋಕೋ ಸುಖಿನೋ ಭವಂತು.